ಏಳು ಕೋಟಿ ದರೋಡೆ ಪ್ರಕರಣದಲ್ಲಿ ಮತ್ತೆ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದು, ಇಡೀ ಗ್ಯಾಂಗ್ ಖಾಕಿ ಬಲೆಗೆ ಬಿದ್ದಂತಾಗಿದೆ. ಆದ್ರೆ ಪತ್ತೆಯಾಗದ ಐವತ್ತಾರು ಲಕ್ಷ ರೂಪಾಯದ್ದೇ ಖಾಕಿಗೆ ಟೆನ್ಷನ್ ಆಗಿದೆ.
ಏಳು ಪಾಯಿಂಟ್ ಒಂದು ಒಂದು ಕೋಟಿ ರಾಬರಿ ಕೇಸ್, ಮತ್ತಿಬ್ಬರು ಅರೆಸ್ಟ್. ಇನ್ನು ಪತ್ತೆಯಾಗಿಲ್ಲ ದರೋಡೆಯಾದ ಐವತ್ತಾರು ಲಕ್ಷ. ಬೆಂಗಳೂರು ಪೊಲೀಸರ ನಿದ್ದೆಗೆಡಿಸಿದ್ದ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಸದ್ಯ ಇಡೀ ಗ್ಯಾಂಗ್ ಖಾಕಿ ಬಲೆಗೆ ಬಿದ್ದಿದೆ. ದರೋಡೆ ಬಳಿಕ ಪರಾರಿಯಾಗಿದ್ದ ದಿನೇಶ್ ಮತ್ತು ಜಿನೇಶ್ ಎಂಬುವವರನ್ನ ಕಳೆದ ರಾತ್ರಿ ಚೆನ್ನೈನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಈ ಮೂಲಕ ಬಂಧಿತರ ಸಂಖ್ಯೆ ಒಂಬತ್ತಕ್ಕೆ ಏರಿಕೆಯಾಗಿದೆ. ದರೋಡೆ ಗ್ಯಾಂಗ್ನಲ್ಲಿದ್ದ ದಿನೇಶ್ ಮತ್ತು ಜಿನೇಶ್ ಘಟನೆ ಬಳಿಕ ಚಿತ್ತೂರು, ವೇಲೂರು ಮಾರ್ಗವಾಗಿ ಚೆನ್ನೈಗೆ ಎಸ್ಕೇಪ್ ಆಗಿದ್ರು. ಪೊಲೀಸರು ಕೂಡ ವೇಲೂರು, ಚಿತ್ತೂರು ವ್ಯಾಪ್ತಿಯಲ್ಲಿ ತೀವ್ರ ಶೋಧ ನಡೆಸಿದ್ರು. ಅಲ್ಲದೆ ಇವರಿಬ್ಬರ ಬಳಿ ಉಳಿದ ಐವತ್ತಾರು ಲಕ್ಷ ಹಣ ಇದೆ ಅನ್ನೋ ಶಂಕೆಗಿತ್ತು. ಆದ್ರಿಂದ ಇಬ್ಬರ ಪತ್ತೆಗೆ ತೀವ್ರ ಶೋಧ ನಡೆಸಿದ ವಿಶೇಷ ತಂಡಗಳು ನಿನ್ನೆ ರಾತ್ರಿ ಚೆನ್ನೈ ಬಳಿ ಬಂಧಿಸಿದ್ದಾರೆ. ಆದರೆ ಬಂಧಿತರ ಬಳಿ ನಯಾ ಪೈಸೆ ಹಣ ಪತ್ತೆಯಾಗಿಲ್ಲ. ಪೊಲೀಸರ ವಿಚಾರಣೆ ವೇಳೆ ಹಣ ನಮ್ಮ ಬಳಿ ಇಲ್ಲ ಎಂದಿದ್ದಾರೆ. ಅದರಿಂದ ಎಲ್ಲ ಆರೋಪಿಗಳನ್ನ ಒಟ್ಟಿಗೆ ಸೇರಿಸಿ ಬಾಯಿ ಬಿಡಿಸಲು ತನಿಖಾ ತಂಡ ಮುಂದಾಗಿದೆ.
ಫಸ್ಟ್ ಮೂರು ಜನ, ಮತ್ತು ನಂತರ ಮೂರು ಜನ, ಮತ್ತು ಒಬ್ಬ, ಈಗ ಇಬ್ಬರು, ಟೋಟಲ್ ಸೇರಿ ಈಗ ಒಂಬತ್ತು ಜನ ಅರೆಸ್ಟ್ ಆಗಿದೆ. ಇಲ್ಲಿವರೆಗೆ ಸಿಕ್ಸ್ ಪಾಯಿಂಟ್ ಟೂ ನೈನ್ ಏನೋ ಕ್ರೋರ್ಸ್ ರಿಕವರಿ ಆಗಿದೆ. ಅದರಲ್ಲಿ ಯಾವುದು ನಮಗೆ ಇನ್ಕ್ರೀಸ್ ಆಗಿಲ್ಲ. ಆದರೆ ಕೆಲವು ಮಾಹಿತಿ ಬರ್ತಾ ಇದೆ. ಸೊ ನಾವು ಪಾಸಿಟಿವ್ ಹೆಲ್ಪ್ ಹೋಪ್ಫುಲ್ ಇದ್ದೀವಿ, ಅದನ್ನು ಸಿಗುತ್ತೆ.
ಪ್ರಕರಣದಲ್ಲಿ ಈವರೆಗೆ ಆರು ಪಾಯಿಂಟ್ ಐದು ಐದು ಕೋಟಿ ಜಪ್ತಿಯಾಗಿದೆ. ಆದರೆ ಉಳಿದ ಐವತ್ತಾರು ಲಕ್ಷ ಹಣದ ಬಗ್ಗೆ ಇನ್ನೂ ಸುಳಿವು ಸಿಕ್ಕಿಲ್ಲ. ಐವತ್ತಾರು ಲಕ್ಷದಲ್ಲಿ ನಲವತ್ತು ಲಕ್ಷ ಪರಿಚಯಸ್ಥರಿಗೆ ಕೊಟ್ಟಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅಲ್ಲದೆ ಒಂದಷ್ಟು ಹಣ ಖರ್ಚು ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಸದ್ಯ ಈ ಹಣದ ಪತ್ತೆಗೆ ಬ್ಯಾಂಕ್ನಿಂದ ಸೀರಿಯಲ್ ನಂಬರ್ ಪಡೆದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಹಣದ ಜೊತೆಗೆ ಎಟಿಎಂ ವಾಹನದ ಸಿಸಿಟಿವಿ ಡಿವಿಆರ್ ಕೂಡ ಪತ್ತೆಯಾಗಿಲ್ಲ. ಡಿವಿಆರ್ ಅನ್ನ ಚಿತ್ತೂರು ಕಾಡಿನಲ್ಲಿ ಎಸೆದ ಅನುಮಾನವಿದೆ. ಅಲ್ಲದೆ ಡಿವಿಆರ್ ಪ್ರಕರಣದ ಪ್ರಮುಖ ಎವಿಡೆನ್ಸ್ ಆಗಿರೋದ್ರಿಂದ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ತನಿಖೆ ವೇಳೆ ಝೇವಿಯರ್ ಪ್ರಮುಖ ಆರೋಪಿ ಅನ್ನೋದು ಗೊತ್ತಾಗಿದೆ. ಕೆಲಸ ಇಲ್ಲದೆ ಮನೆಯಲ್ಲಿ ಖಾಲಿ ಕೂತಿದ್ದವ ದರೋಡೆಗೆ ಸ್ಕೆಚ್ ಹಾಕಿ ಕೃತ್ಯ ಎಸಗಿದ್ದು ಗೊತ್ತಾಗಿದೆ. Muniraju, crime bureau, news eighteen, Bengaluru.